Hi, hello, good morning, welcome back to my channel. ನಾನು deepika gowda. ನಾನಿವತ್ತು ಇದನ್ನ ಅಕ್ಕಿ ಪಾಯಸ ಅಂತನಾದ್ರೂ ಕರಿಬೋದು, ಇಲ್ಲ annada payasa ಅಂತನಾದ್ರೂ ಕರಿಬೋದು. ಇದನ್ನ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ಇದು ತುಂಬಾ ಈಸಿ ಮೆಥಡ್ ಅಲ್ಲಿ ಮಾಡ್ಕೋಬಹುದು, ತುಂಬಾ ರಿಸ್ಕ್ ಅನ್ನೋ ಅಂಥದ್ದೇನು ಇಲ್ಲ. ಇದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯೆಂಟ್ಸ್, ನಾನು ಈ ಲೋಟದಲ್ಲಿ ಅರ್ಧ ಲೋಟದಷ್ಟು ಅಕ್ಕಿನ 10 ನಿಮಿಷ ಮುಂಚೆನೆ ನೆನೆಸಿಟ್ಕೊಂಡಿದ್ದೀನಿ. 10 ಬಾದಾಮು, 50 ಗ್ರಾಮ್ ಅಷ್ಟು ದ್ರಾಕ್ಷಿ, 50 ಗ್ರಾಮ್ ಅಷ್ಟು ಗೋಡಂಬಿ, 3 ಏಲಕ್ಕಿ. ನಾನು ಇಲ್ಲಿ ಲೆಮನ್ ಯೆಲ್ಲೋ ಕಲರ್ ತಗೊಂಡಿದ್ದೀನಿ, ನೀವು ಕೇಸರಿ ದಳ ಯೂಸ್ ಮಾಡ್ಬೋದು. 1 ಕಪ್ ಅಷ್ಟು ಸಕ್ಕರೆ, ಅರ್ಧ ಕಪ್ ಅಷ್ಟು ಬಾದಾಮ್ ಪೌಡ್ರು, ಸ್ವಲ್ಪ ತುಪ್ಪ, ಅರ್ಧ ಲೀಟರ್ ಹಾಲ್ನ ನೀರ್ ಹಾಕ್ತೇನೆ ಕಾಯಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ಗ್ಯಾಸ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ಕುಕ್ಕರ್ನ ಇಟ್ಟು ಅದಕ್ಕೆ ನಾವು ನೆನೆಸಿ ಎತ್ತಿಟ್ಕೊಂಡಿರುವಂತ ರೈಸ್ನ ನೀರ್ ಸಮೇತನೇ ಹಾಕೊಳ್ಬೇಕು. ನಾನಿಲ್ಲಿ ಅರ್ಧ ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ ಅಂತ ಅಂದ್ರೆ ಅದಕ್ಕೆ 1 ಕಾಲು ಲೋಟದಷ್ಟು ನೀರ್ನ ಆಡ್ ಮಾಡ್ಕೋಬೇಕು. ಯಾಕಂದ್ರೆ ನಾವು ಅನ್ನನ ತುಂಬಾ ಸ್ಮೂತ್ ಆಗಿ ಮಾಡ್ಕೊಳ್ಬೇಕು, ಹಾಗಾಗಿ 1 ಕಾಲು ಲೋಟದಷ್ಟು ನೀರ್ನ ಎಕ್ಸ್ಟ್ರಾ ಹಾಕೊಳ್ಬೇಕು. ನೀರ್ನ ಹಾಕೊಂಡು ಅದಕ್ಕೆ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ನ ಒಡಿಸ್ಕೊಳ್ಬೇಕು. ಕುಕ್ಕರ್ 2 ವಿಷಲ್ ಹೊಡೆಯೋಷ್ಟ್ರಲ್ಲಿ ನಾವು ಪಕ್ಕದ ಗ್ಯಾಸ್ ಒಲೆನ ಆನ್ ಮಾಡ್ಕೊಂಡು ಒಂದು ಬಾಂಡ್ಲಿನ ಯೂಸ್ ಮಾಡ್ಕೊಂಡು ಅದಕ್ಕೆ ತುಪ್ಪನ ಸೇರಿಸಿ ಗೋಡಂಬಿ, ದ್ರಾಕ್ಷಿ ಮತ್ತೆ ಬಾದಾಮ್ನ ಫ್ರೈ ಮಾಡ್ಕೋಬೇಕು. ನಿಮ್ಗೊಂದು ವಿಷಯ ಗೊತ್ತಾ, ಈ ಪಾಯಸನ ಉಳ್ದಿರೋ ಅಂತ ಅನ್ನದಲ್ಲೂ ಕೂಡ ಮಾಡ್ಕೊಳ್ಬಹುದು. ನಾನು ಅದ್ರಲ್ಲೂ ಕೂಡ ಮಾಡ್ಕೊಂಡಿದ್ದೀನಿ, ಅದು ಕೂಡ ತುಂಬಾನೇ ಟೇಸ್ಟ್ ಬಂದಿದೆ. ನಾನು ಈಗ ಬಿಸಿ ಅನ್ನದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೇಮ್ ಪ್ರೋಸೆಸ್ಸು, ನಾವ್ ಈ ಪ್ರೋಸೆಸ್ನ ಹೆಂಗೆ ಬಿಸಿ ಅನ್ನದಲ್ಲಿ ಮಾಡ್ಕೊಳ್ತೀವೋ ಅದೇ ರೀತಿ ತಂಗ್ಳನ್ನದಲ್ಲೂ ಕೂಡ ಮಾಡ್ಕೊಳ್ಬೋದು, ತೊಂದ್ರೆ ಇಲ್ಲ. ಎರಡು ಸೇಮ್ ಒಂದೇ ಟೇಸ್ಟ್ ಬರುತ್ತೆ, ಟೇಸ್ಟ್ ಏನು ಡಿಫ್ರೆಂಟ್ ಆಗಿ ಬರಲ್ಲ. ಈ 2 ವಿಷಲ್ ಕೂಗಿದೆ, ಅನ್ನ ಸ್ಮೂತ್ ಆಗಿ ಬೆಂದಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನ ಸ್ವಲ್ಪ ದಾಲ್ ಮಸಿಯೋದ್ರಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದ್ರೆ ಇದು ಅನ್ನನ ತರ ಸಿಗ್ಬಾರ್ದು. ಒಂದು ಅನ್ನದ ಕಾಳು ಒಂದು 2 ಇಲ್ಲ 3 ತುಂಡು ಆಗೋ ರೀತಿ ಮಾಡ್ಕೋಬೇಕು. ನಾನು ಇಲ್ಲಿ ಮಾಡ್ತಾ ಇದ್ದೀನಲ್ಲ ಆ ರೀತಿ ಅದನ್ನ ಆ ತರ ಮಾಡ್ಕೊಂಡು ಒಂದ್ಸಲ ನೀಟಾಗಿ ತಿರುವಿಟ್ಕೊಂಡ್ರೆ, ಈಗ ನಾನು ತೋರಿಸ್ತೀನಿ ನೋಡಿ, ಈ ತರ ಮಾಡ್ಕೊಂಡ್ರೆ ಸಾಕು. ತುಂಬಾ ಬೆಣ್ಣೆ ತರ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೆಲ್ಲ ಆದ ನಂತರ ನಾವು ಮತ್ತೆ ಗ್ಯಾಸ್ನ ಆನ್ ಮಾಡ್ಕೊಂಡು, ಇದಾದ್ಮೇಲೆ ತುಂಬಾ ಸಿಂಪಲ್, ಸಿಂಪಲ್ ಅಂದ್ರೆ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ನಾವು ಪಾನ್ನ ಇಟ್ಟು ಬಿಸಿ ಮಾಡಿ ಎತ್ತಿಟ್ಕೊಂಡಿರೋಂಥ ಅರ್ಧ ಲೀಟರ್ ಹಾಲು ಪೂರ ಇದ್ರೊಳಗಡೆ ಹಾಕೊಂಡು ಅದಕ್ಕೇನೆ ನಾವು ಎತ್ತಿಟ್ಕೊಂಡಿರೋಂಥ 1 ಕಪ್ಪು ಸಕ್ಕರೆನಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಸ್ವೀಟ್ ಒಂದ್ ಸ್ವಲ್ಪ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿನೂ ಕೂಡ ಹಾಕೊಳ್ಬೋದು. ಅದನ್ನು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದ್ 5 ಮಿನಿಟ್ ಬಿಟ್ರೆ ಸಾಕು, ಅದು ಬಾಯ್ಲ್ ಆಗ್ಬಿಡುತ್ತೆ. ಯಾಕಂದ್ರೆ ನಾವು ಜಾಸ್ತಿ ಇದನ್ನ ಕಾಯಿಸೋ ಅವಶ್ಯಕತೆ ಇಲ್ಲ. ನಾವು ಆಲ್ರೆಡಿ ಹಾಲನ್ನ ಕಾಯಿಸಿ ಎತ್ತಿಟ್ಕೊಂಡಿದೀವಿ. ಹಾಗಾಗಿ ಅದು ಬಾಯ್ಲ್ ಆದ ನಂತರ ಅದಕ್ಕೆ ನಾವು ಸ್ಮ್ಯಾಶ್ ಮಾಡಿ ಎತ್ತಿಟ್ಕೊಂಡಿರೋ ರೈಸ್ನ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು.
ನಾವಿಲ್ಲಿ ಸ್ಮ್ಯಾಶ್ ಮಾಡಿರೋ ರೈಸ್ನ ಡೈರೆಕ್ಟಾಗಿ ಹಾಕೊಂಡು ಮಿಕ್ಸ್ ಮಾಡೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳೋದಾದ್ರೆ, ಕುಕ್ಕರ್ನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರೋಂಥ ರೈಸ್ಗೆನೆ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದನ್ನ ಮೆದು ಮಾಡಿಕೊಂಡು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇದರಲ್ಲಿ ಸ್ವಲ್ಪ ಗಂಟು ಟೈಪಲ್ಲಿ ಇರುತ್ತೆ. ನಾವು ಅದನ್ನ ನೀಟಾಗಿ ಈ ಥರ ನಾನು ಮಾಡೋ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಮಿಕ್ಸ್ ಎಲ್ಲ ಆದ ನಂತರ ನಾವು ಎತ್ತಿಟ್ಕೊಂಡಿರೋಂಥ ಬಾದಾಮ್ ಪೌಡ್ರನ್ನು ಕೂಡ ಅದಕ್ಕೆ ಹಾಕೊಂಡು ನೀಟಾಗಿ ಸ್ಟಿರ್ ಮಾಡ್ಕೋಬೇಕು. ಅದು ನೀಟಾಗಿ ಮಿಕ್ಸ್ ಆದ ನಂತರ ಸ್ವಲ್ಪ ಫುಡ್ ಕಲರ್ನ ಹಾಕೊಂಡು ಅದನ್ನು ಕೂಡ ನೀಟಾಗಿ ಸ್ಟಿರ್ ಮಾಡ್ಕೋಬೇಕು. ಇಲ್ಲಿ ಫುಡ್ ಕಲರ್ ನಿಮಗೆ ಆಪ್ಷನಲ್ಲು, ಬೇಕು ಅಂದರೆ ಯೂಸ್ ಮಾಡಿ, ಇಲ್ಲ ಅಂತ ಅಂದರೆ ತೊಂದರೆ ಇಲ್ಲ. ಇದು ಸ್ವಲ್ಪ ಕಲರ್ಫುಲ್ ಆಗಿದ್ರೆ ತಿನ್ನೋದಕ್ಕೂ ಚಂದ, ಮಕ್ಕಳಾದ್ರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನು ಫುಡ್ ಕಲರ್ ಯೂಸ್ ಮಾಡಿದ್ದೀನಿ. ನಾನಿಲ್ಲಿ ಸ್ವಲ್ಪನೇ ಸ್ವಲ್ಪ ಸಾಲ್ಟ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಇದು ಅಂತ ಅಲ್ಲ, ನೀವು ಯಾವುದೇ ಮನೇಲಿ ಸ್ವೀಟ್ ಮಾಡಿದಾಗ ಸ್ವಲ್ಪನೇ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಂಡಾಗ ಅದ್ರ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ. ಹಾಗಾಗಿ ನಾನಿಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ನೆಲ್ಲ ಆ್ಯಡ್ ಮಾಡಿಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ನಮ್ಮ Rice kheer ರೆಡಿಯಾಗಿರುತ್ತೆ. ನಾನು ಫೈನಲ್ ಆಗಿ ಏಲಕ್ಕಿನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ಈ ಹಾಲ್ ಖೀರ್ ಚೆನ್ನಾಗಿರುತ್ತೆ. ನಿಮಗೆ ಇನ್ನೊಂದು ಸ್ವಲ್ಪ ತಿಳಿಬೇಕು ಅಂತ ಹೇಳೋದಾದರೆ ನೀವು ಒಂದು ಸ್ವಲ್ಪ ನೀರನ್ನಾದರೂ ಸರಿ ಹಾಲ್ನಾದರೂ ಸರಿ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ತುಪ್ಪನ ಜಾಸ್ತಿ ಯೂಸ್ ಮಾಡಿಲ್ಲ. ನಾನು ಜಸ್ಟ್ ಫ್ರೈ ಮಾಡೋದಕ್ಕೆ ಮಾತ್ರ, ಡ್ರೈ ಫ್ರೂಟ್ನ ಫ್ರೈ ಮಾಡೋದಕ್ಕೆ ಮಾತ್ರ ತುಪ್ಪನ ಯೂಸ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ಎಕ್ಸ್ಟ್ರಾ ತುಪ್ಪನ ಯೂಸ್ ಮಾಡ್ಕೊಂಡಿಲ್ಲ. ತುಂಬ ಕಮ್ಮಿ ಸಮಯದಲ್ಲಿ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸಲ್ಲಿ ಈ ಅನ್ನದ ಖೀರ್ನ ಮಾಡಿ ಮುಗಿಸ್ಬೋದು. ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಇದ್ರೂ ಕೂಡ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಇದು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾರೆಲ್ಲ ನನ್ನ ಈ ವಿಡಿಯೋ ನೋಡಿದ್ದೀರೋ, ನೋಡ್ತಾ ಇದ್ದೀರೋ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.